ನಮಸ್ಕಾರ ರೈತ ಬಾಂಧವರೇ. ನೋಡಿ, ಇವತ್ತು ನಾವು ಕೆಂಪಯ್ಯನಹುಂಡಿ ಮಹಾದೇವರು ಅಂತ ಇವರು ನಮ್ಮ MI ಪ್ರಾಡಕ್ಟ್ನ ಇವರು ಅವಾಗ್ಲಿಂದ ಬಳಸ್ತಿದ್ರು. ಈಗ ನೋಡಿ, ಬಾಳೆ ಹಾಕಿದ್ದಾರೆ ಇವ್ರ ಜಮೀನಲ್ಲಿ. ಬಾಳೆಗೆ ಎಷ್ಟು ತಿಂಗಳಾಯ್ತು ನೀವು ಹಾಕಿ ಮಾದೇವರೇ?
2 ತಿಂಗಳಾಗೈತೆ ಸರ್.
2 ತಿಂಗಳಾ?
10ನೇ ತಿಂಗಳು ಎಂಡಲ್ಲಿ ಇಟ್ರು ಸರ್.
10ನೇ ತಿಂಗಳು ಎಂಡಲ್ಲಿ. ಏನೇನು ಕೊಟ್ಟಿದ್ರಿ ಇದಕ್ಕೆ?
ಇದು ಇದಾಕಿ ಭೂವಸ್ತ್ರ ಸರ್. ಗ್ಲೋ ಮ್ಯಾಜಿಕ್ಕು. ಇನ್ನೊಂದು ಯಾವ್ದು ನೀವೇ ಕೊಟ್ಟಿದ್ದೀರಿ?
ಓಲಿಫು.
ಓಲಿಫ್ ಸರ್.
ಹಾಂ, ಇಷ್ಟನ್ನು ಹಾಕಿದ್ರಿ?
ಹಾಕಿದ್ದೀನಿ ಸರ್.
ನಿಮಗೆ ಹೊರಗಡೆ 2 ತಿಂಗಳಾಯ್ತು ಅಂತ ಇದ್ದೀರಿ, ಹೊರಗಡೆ ನೆಟ್ಟಿದ್ರಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆಯಾ?
ಹ್ಞೂ ಸರ್. ಆಯ್ತು, ಪೂರ್ತಿ ಎತ್ತಾಯ್ತು ಸರ್. ಒಂದು ಗಿಡನೂ ಎಲ್ಲ ನೋಡಿ ಸರ್, ಕಂಬಗಟ್ಟೆ ಹೆಂಗೆ ಬಂದೈತೆ.
ಹಾಂ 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 ಚೆನ್ನಾಗಿದೆ ಅಂತೀರಿ?
ಚೆನ್ನಾಗಿ ಸೂಪರಾಗಿ ಬರ್ತೈತೆ ಸರ್ ಗಿಡ.
ಅಲ್ಲ, ಕಂಪ್ನಿ ಪ್ರಾಡಕ್ಟು ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಕೊಡ್ತೈತೆ ಸರ್.
ಹಾಂ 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 ಓಕೆ. ರೈತ ಬಾಂಧವರೇ ನೋಡಿ, 2 ತಿಂಗಳು ಅಂತವ್ರೆ. ಇದು ಕಾಂಡ ನೋಡ್ಬೋದು ಎಷ್ಟು ತುಂಬ ಡೆವಲಪ್ ಆಗಿದೆ ಅಂತ.
ಇನ್ನೂ ಒಂದು ಗಿಡ ಐತೆ ಬನ್ನಿ ಸರ್.
ಹಂಗಾಗಿ ನೋಡಿ, ಎಲ್ಲಾನು ನೀವು ವೀಕ್ಷಣೆ ಮಾಡಿ. ಚೆನ್ನಾಗಿರೋ ಕಡೆ ತೆಗ್ದಿದ್ದಾರೆ ಅಂತ ಅನ್ಸ್ಬೋದು ನಿಮಗೆ, ಆ ಥರ ಇಲ್ಲ. ಎಲ್ಲ ಅವ್ರ ಜಮೀನು ಪೂರ್ತಿ ಚೆನ್ನಾಗಿದೆ. ಅವ್ರ ಜಮೀನು ಪೂರ್ತಿ ವೀಕ್ಷಣೆ ಮಾಡ್ಬೋದು ನೀವು. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ.
ಅಲ್ಲಿ ನೋಡಿ ಸರ್, ಎರಡು ಬುಡ ಬಿಟ್ಟಿದ್ದೀನಿ ಸರ್. ಎರಡು ಬುಡನ.
ಹಾಂ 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 ಓಕೆ ಓಕೆ
ಎರಡು ಬುಡನು ಒಂದೇ ಸಮ ಐತೆ ಸರ್ ಅಲ್ಲಿ.
ತುಂಬ ಚೆನ್ನಾಗಿ ಬಂದಿದೆ. ವೀಕ್ಷಣೆ ಮಾಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಬಾಳೆ ಅಂದರೆ. ಇಡೀ ಅವ್ರ ಜಮೀನೆಲ್ಲ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಎಲ್ಲ ಕಡೆನೂ ಒಂದೇ ಥರ ಇದೆ. ನಮ್ಮದು ಭೂವಸ್ತ್ರ, ಗ್ರೋ ಮ್ಯಾಜಿಕ್ಕು, MI spray ತುಂಬ ಮ್ಯಾಜಿಕ್ ಮಾಡಿದೆ ಸ್ನೇಹಿತರೆ. ಮಾದೇವರೇ, ಇದನ್ನ ನೀವು ಬೇರೆ ರೈತರಿಗೂ ನೀವು ಹೇಳಬೇಕು ಇದನ್ನ, ಇದ್ರ ಬಗ್ಗೆ.
ಹೇಳಿ ಸರ್. ಹೇಳ್ತಾ ಇದೀವಿ ಸರ್, ಸುಮಾರು ಜನ.
ಕೆಲವರು ವೀಕ್ಷಣೆ ಮಾಡಕ್ಕೆ ಬಂದರೆ ಅವ್ರಿಗೂ ಸಹ ಇದನ್ನ ಹೇಳಿ ಎಂತೆಂಥದ್ದು ಹಾಕಿದಿ ಅಂತ.
ಹೇಳ್ತೀವಿ ಸರ್. ಹ್ಞೂ ಸರ್.
ತುಂಬ ಚೆನ್ನಾಗಿದೆ ಮಾತ್ರ ಬೆಳೆ. ನಾನು ಎಲ್ಲೂ ನೋಡಿಲ್ಲ, 2 ತಿಂಗಳು 2.5 ತಿಂಗಳು ಅಂತೀರಿ, ಈ ಥರ ಬಂದಿರೋದು ನಾನು ಎಲ್ಲೂ ನೋಡಿಲ್ಲ. ಅಷ್ಟು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೆಕ್ಸ್ಟು ಇದೇ ಥರ ಪ್ರಾಡಕ್ಟ್ ಹಾಕೊಂಡು ಬೆಳೀರಿ, ನಿಮ್ಗೆ ಒಳ್ಳೆ ಇಳುವರಿ ಬರ್ತದೆ. ನೀವು ಗೊನೆ ಅಂತೂ ನಿರೀಕ್ಷೆನೇ ಮಾಡಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ಆಯ್ತಾ ಮಾದೇವರೇ?
ಆಯ್ತು ಸರ್.
ನಾನು ನಿಮ್ಮ ಮುಂದೆ ಏನೇನು ಹೇಳ್ತೀನಿ ಅದನ್ನು ಅಪ್ಲೈ ಮಾಡಿ ಗೊನೆ ಬರೋವರೆಗೂ.
ಆಯ್ತು ಸರ್, ಹ್ಞೂ ಸರ್.
ಓಕೆ, thank you ರೈತ ಬಾಂಧವರೇ.